ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ದೇವಸ್ಥಾನದಲ್ಲಿ ದೃಷ್ಟಿನ ದತ್ತನ ಹೆಂಡತಿ ಅಂತ ಹೇಳೋದಿಕ್ಕೆ, ಪರಿಚಯ ಮಾಡಿ ಕೊಡೋದಿಕ್ಕೆ ಸ್ಟೇಜ್ ರೆಡಿ ಆಗಿರುತ್ತೆ. ಎಲ್ರೂ ಬಂದು ಕೂತಿರ್ತಾರೆ. ದೃಷ್ಟಿ ಅಲ್ಲೆಲ್ಲೋ ಇದ್ರೆ ದತ್ತ ಅಮ್ಮನ್ ಪಕ್ಕನೇ ಇರ್ತಾನೆ. ನೇತ್ರ ಮತ್ತೆ ಶರಾವತಿ ಸ್ಟೇಜ್ ಹತ್ರ ಕೆಳಗೆ ಕೂತಿರ್ತಾರೆ. ಆದ್ರೆ ಹೇಮ ಮಾತ್ರ ಅಲ್ಲಿ ಎಲ್ಲೂ ಇರೋದೇ ಇಲ್ಲ. ಗೇಮ್ ಪ್ಲಾನ್ ಮಾಡೋದಿಕ್ಕೆ ದೃಷ್ಟಿ ಹತ್ರ ಹೋಗಿರ್ತಾಳೆ. ಈಚೆ ಆ ಪಕ್ಕ ಸ್ಟೇಜ್ ಅಲ್ಲಿ ಕೈ ಮುಗ್ದು, ಆತ್ಮೀಯ ಬಂಧುಗಳೇ, ನೀವೆಲ್ಲರೂ ಇಲ್ಲಿಗೆ ಬಂದಿರೋದು ನಮ್ಗೆ ನಮ್ಮೆಲ್ರಿಗೂ ತುಂಬಾ ಖುಷಿ ಕೊಟ್ಟಿದೆ. ಇವತ್ತು ಪಾಟೀಲ್ ಮನೆತನದ ಸೊಸೆನ ಪರಿಚಯ ಮಾಡಿಸ್ಬೇಕು ಅಂತಾನೆ ನಿಮ್ಮನ್ನೆಲ್ಲಾ ಕರೆಸಿರೋದು, ಅನ್ನದಾನನ ಏರ್ಪಡಿಸಿರೋದು. ಆದ್ರೆ ಎಲ್ಲ ಜನರನ್ನ ಒಟ್ಟಿಗೆ ಸೇರ್ಸೋಕೆ ಆಗ್ಲಿಲ್ಲ ಅನ್ನೋ ಒಂದ್ ಬೇಜಾರಿದೆ. ಕೆಲವು ಸುರಕ್ಷಾ ವಿಷಯದಿಂದಾಗಿ ಅಷ್ಟೇ ಜನರನ್ನ ಒಳಗೆ ಬಿಡ್ಬೇಕು ಅಂತ ನಿರ್ಧಾರ ಆಗಿತ್ತು. ಹಾಗಾಗಿ ಕಾಯ್ತಾ ಇರೋ ತುಂಬಾ ಜನಕ್ಕೆ ಇಲ್ಲಿ ಬರೋ ಅವಕಾಶ ಸಿಗ್ಲಿಲ್ಲ. ದಯವಿಟ್ಟು ಕ್ಷಮಿಸ್ಬೇಕು. ಆದಷ್ಟು ಬೇಗ ನಮ್ ಕುಟುಂಬ ಸೊಸೆನ ಎಲ್ರಿಗೂ ಪರಿಚಯ ಮಾಡ್ಕೊಡ್ತೀನಿ ಅಂತಾರೆ. ಹೋಗ್ ದತ್ತ, ದೃಷ್ಟಿ ಎಲ್ಲಿದ್ದಾಳು ರೆಡಿ ಆಗೋದಕ್ಕೆ ಹೇಳು ಅಂತಾರೆ ಅಬ್ಬಕ್ಕ. ದತ್ತ ಹೋಗ್ತಾನೆ. ನಮ್ಮನೆ ಸೊಸೆ ನೀವೆಲ್ರೂ ಮನ್ಸ್ ತುಂಬಾ ಹಾರೈಸಿ ಆಶೀರ್ವಾದ ಮಾಡ್ಬೇಕು, ಎಲ್ರೂ ಊಟವನ್ನ ಮಾಡ್ಕೊಂಡೇ ಹೋಗ್ಬೇಕು ಅಂತ ನನ್ನ ಆಸೆ ಅಂತಾರೆ ಅಬ್ಬಕ್ಕ. ನಂತರ ಸೈಲೆಂಟ್ ಮೈಕ್ ಹತ್ರ ಬಂದು, ಪ್ರೀತಿಯ ಅಕ್ಕ ತಂಗಿ ಅಂದಿರೆ, ಅಜ್ಜ ಅಜ್ಜಿ ಅಂದಿರೆ, ಅಣ್ಣ ತಮ್ಮಂದಿರೆ, ನಿಮ್ಮೆಲ್ರಿಗೂ ಅಡ್ಡ ಬಿದ್ದೆ. ನಮ್ ದತ್ತಬಾಯಿ ಒಂದ್ ಹುಡ್ಗಿನ ಮದ್ವೆ ಆಗಿದ್ದಾರೆ. ದೃಷ್ಟಿ ನನ್ ತಂಗಿ, ಅವಳನ್ನ ಮದ್ವೆ ಆಗಿದ್ದಾರೆ. ನನ್ ತಂಗಿ ಹಾಲಿನ ಮನ್ಸಿನವಳು. ದೃಷ್ಟಿನ ಮದ್ವೆ ಆಗೋದಕ್ಕೆ ದತ್ತಬಾಯಿ ಪುಣ್ಯ ಮಾಡಿದ್ದಾರೆ. ಈಗ ದೃಷ್ಟಿ ನನ್ಗೆ ಅತ್ತಿಗೆ ಆಗಿದ್ದಾರೆ. ದತ್ತಬಾಯಿ ದತ್ತ ಭಾವ ಆಗಿದ್ದಾರೆ. ವಾ ವಾ ಅಂತಾನೆ. ಈಚೆ ದೃಷ್ಟಿನ ಕರ್ಕೊಂಡ್ ಬರೋದಕ್ಕೆ ಹೋದ ದತ್ತಂಗೆ ದೊಡ್ಡ ಶಾಕ್ ಆಗತ್ತೆ. ಎಲ್ಲಿ ನೋಡಿದ್ರು ದೃಷ್ಟಿ ಸಿಗಲ್ಲ. ದೃಷ್ಟಿನ ಹೇಮ ಕರ್ಕೊಂಡ್ ಹೋಗಿ ಒಂದ್ ರೂಮಲ್ಲಿ ಫೋನಲ್ಲಿ ಮಾತಾಡೋಕೆ ಫೋನನ್ನ ಕೊಟ್ಟು, ಅವಳು ಫೋನಲ್ಲಿ ಮಾತಾಡುವಾಗ ಸಡನ್ ಆಗಿ ರೂಮನ್ನ ಲಾಕ್ ಮಾಡ್ತಾಳೆ. ಆಗ ದೃಷ್ಟಿ ಬಾಗಿಲು ತೆಗೀರಿ, ನಾನು ಇಲ್ಲಿಗೆ ಹೋಗ್ಲೇಬೇಕು ಅಂತ ಕೂಗ್ತಾಳೆ. ಆದ್ರೆ ಹೇಮ ಹೊರಗಡೆ ನಿಂತ್ಕೊಂಡು ಸ್ಮೈಲ್ ಮಾಡ್ತಾಳೆ. ಈಚೆ ದತ್ತ ದೃಷ್ಟಿನ ಹುಡುಕ್ತಾ ಹುಡುಕ್ತಾ ರೂಮ್ ಕಡೆನೆ ಬರ್ತಾನೆ. ಯಾರೋ ಕೂಗ್ತಿರೋದನ್ನ ಕೇಳಿ ಹೋಗಿ ಡೋರ್ನ ಓಪನ್ ಮಾಡ್ತಾನೆ. ಆಗ ದೃಷ್ಟಿ ದತ್ತನ ತಪ್ಕೊಂಡು ಸಾಹುಕಾರ್ಯ ಅಂತ ಅಳ್ತಾಳೆ. ಆದ್ರೆ ಹೇಮ ಮಾತ್ರ ಸ್ಟೇಜ್ ಹತ್ರ ಬಂದು ಕೂತಿರ್ತಾಳೆ. ನಂತರ ದತ್ತ ದೃಷ್ಟಿನ ಸಮಾಧಾನ ಮಾಡಿ ಕರ್ಕೊಂಡ್ ಬರ್ತಾನೆ. ಅಂತೂ ಶರಾವತಿ ಮಾಡಿದ ಪ್ಲಾನ್ ವರ್ಕ್ ಆಗೋದೇ ಇಲ್ಲ. ಸಮಯಕ್ಕೆ ಸರಿಯಾಗಿ ದತ್ತನೇ ದೃಷ್ಟಿನ ಸ್ಟೇಜ್ ಮೇಲೆ ಕರ್ಕೊಂಡ್ ಬರ್ತಾನೆ. ಶರು, ಹೇಮ, ನೇತ್ರ ಶಾಕ್ ನಿಂದ ನೋಡ್ತಾರೆ. ನಮ್ಮ ಈ ಪ್ಲಾನ್ ಸಹ ಫ್ಲಾಪ್ ಆಯ್ತಲ್ಲ ಅಂತ ತುಂಬಾ ಚಡಪಡಿಸ್ತಾ ಇರ್ತಾರೆ. ಅಂತೂ ಎಲ್ರ ಮುಂದೆ ಅಬ್ಬಕ್ಕ ತನ್ನ ಮನೆ ಸೊಸೆನ ಪರಿಚಯ ಮಾಡೇ ಕೊಡ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.